ಸರಿ ಸರ್, ಮಾತಾಡ.
ಒಂದು ನಮ್ದೇನು ಈಗ ರೋಡ್ ಬಂದಾಗಿದ್ದದಲ್ಲ, ಇಪ್ಪತ್ತು ಕೋಟಿ ರೂಪಾಯಿ ನೀವು ಇಟ್ಟಿದ್ದೀರಿ.
ಹಾಂ
ಅದು ಹಿಂದಿನ ಕಮಿಷನರ್ ಹೋಗಿ ಮತ್ತೆ ನಾವು ವಾಪಸ್ ಕೊಡ್ತೇವೆ ಅಂತ ಹೇಳಿ ಕೊಟ್ಟರು. ಈಗ ಇಡೀ ಬೆಳಗಾವಿನಾಗೆಲ್ಲ ರೋಡ್ ಜಾಮ್ ಆಗತ್ತದ. ಅದನ್ನ ಒಂದು ಲೀಗಲ್ ಒಪಿನಿಯನ್ ತಗೊಂಡು ಅದು ಇಪ್ಪತ್ತು ಕೋಟಿ ರೂಪಾಯಿದು ಅದಾವ. ಆ ಅಕ್ವಿಷನ್ ಪ್ರೊಸೀಡಿಂಗ್ ಸ್ಟಾರ್ಟ್ ಮಾಡಾಕ ಇವತ್ತು ಇದನ್ನ ಕೌನ್ಸಿಲ್ನಾಗ ಇದನ್ನ ಮಾಡ್ಕೋರಿ. ಒಂದು ಅಕ್ವಿಷನ್ ಅಕ್ವಿಷನ್ ಪ್ರೊಸೀಡಿಂಗ್ ಮಾಡಾಕ ಎ ಸಿ ರೋ ಏನ್ ಸಂಬಂಧಪಟ್ಟದ ಅದೊಂದು ಲೀಗಲ್ ಒಪಿನಿಯನ್ ತಗೊಂಡು ಅದು ಸ್ಟಾರ್ಟ್ ಮಾಡ್ರಿ. ಈಗ ಮಾಡ್ರು ಆರು ತಿಂಗಳು ಹತ್ತದ.
ಎಸ್ ಸರ್. ಹಾಂ ಸರ್.
ಆಮೇಲೆ ನನಗೆ ಸೇಠ್ ಸಾಹೇಬರು ಹೇಳಿದ್ರು, ಅವರು ಮಾತಾಡಿರ್ಬೇಕು ಅವ್ರಿಗೆ, ನಮ್ಮ ಅಂಕಲ್ಗೆ. ನಾನು ಮೊನ್ನೆ ಮಾತಾಡಿ ಬಂದಿದ್ದೇನೆ. ಅದನ್ನು ಓಪನ್ ಮಾಡೋ ದೃಷ್ಟಿಯಿಂದನೂ ಪ್ರಯತ್ನ ಮಾಡತ್ತೀವಿ.
ಹಾಂ ಸರ್.
ಈಗ ಪೊಲೀಸ್ ಕಮಿಷನರು, ಪೊಲೀಸ್ ಆಫೀಸರ್ಸು ಎಲ್ಲ ಈಗ ಮಾ ಅಧಿವೇಶನ ಬರತ್ತದ, ಅದನ್ನು ಓಪನ್ ಮಾಡಿಸ್ರಿ ಮಾಡಿಸ್ರಿ ಅಂತಿದ್ರು. ಈಗ ಅಧಿವೇಶನಕ್ಕಂತೂ ಟೆಂಪ್ರರಿ ಒಂದ್ ಸೈಡ್ ಓಪನ್ ಮಾಡಿಸ್ತೀವಿ, ಪ್ರಯತ್ನ ಮಾಡ್ತೀವಿ.
ಹಾಂ ಸರ್. ಹಾಂ ಸರ್.
ಆಮೇಲೆ ಅದನ್ನು ಪರ್ಮನೆಂಟ್ ಆಗೋ ದೃಷ್ಟಿಯಿಂದ ಅದನ್ನ ಏನು ಡಿಪಾಸಿಟ್ ಮಾಡೋದೈತಿ ಅದನ್ನ ಮಾಡಿಸಿ ಮುಂದೆ ಅದನ್ನ ಆಸ್ ಪರ್ ಲಾ ಪ್ರೊಸೀಡಿಂಗ್ ಮಾಡಿಸ್ರಿ ಅದನ್ನ. ಅದು ಒಂದು ಭಾಗ. ಎರಡನೇದು, ಶಂಕರಾನಂದ ಸಾಹೇಬ್ರ ಜನ್ಮ ಶತಮಾನೋತ್ಸವ ಬಹುತೇಕ ಅವ್ರಿಗೂ ಮನವಿ ಕೊಟ್ಟಿರ್ಬೇಕು, ನಮಗೂ ಮನವಿ ಕೊಟ್ಟಿದ್ದಾರೆ. ಜಿರ್ಗ್ಯಾಳ್ ಅವರು ಅದ್ರ ಬಗ್ಗೆ ಮಾತಾಡ್ತಾರೆ ಹಿಂದ್ಗಡೆ. ಶಂಕರಾನಂದ ಸಾಹೇಬರು ಒಂದು ನೂರು ವರ್ಷದ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಕ್ಲಬ್ ರೋಡ್ ಅಂತ ಹೆಸರು ಐತಿ, ಅದಕ್ಕೆ ಶಂಕರಾನಂದ ಸಾಹೇಬ್ರ ಹೆಸರು ಇಡ್ರಂತಾರೆ. ಎಲ್ಲರ ಅಭಿಪ್ರಾಯ ತಗೊಂಡು ಅದನ್ನೊಂದು ಪ್ರಸ್ತಾವನೆ ಅದು ಜಿರ್ಗ್ಯಾಳದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಅದ್ರ ಬಗ್ಗೆ ಮಾತಾಡ್ತಾರೆ ಬರುವಂತ ಇದ್ರೊಳಗ. ಇದನ್ನ ಒಂದ್ ಸ್ವಲ್ಪ ಈ ರೋಡ್ ಬಗ್ಗೆ ಯಾರು ಮತ್ತೆ ಮಾತಾಡಿದ್ರೆ ಅವ್ರ ಅಭಿಪ್ರಾಯ ಕೇಳ್ರಿ, ಮತ್ತೆ ಅದನ್ನೊಂದು ರೂಲಿಂಗ್ ಕೊಟ್ಬಿಡ್ರಿ. ಅದು ಅಕ್ವಿಷನ್ ಪ್ರೊಸೀಡಿಂಗ್ಸ್ ಆಸ್ ಪರ್ ನಿಮ್ಮ ಕಾಯ್ದೆ ಪ್ರಕಾರ ಸ್ಟಾರ್ಟ್ ಮಾಡಿ. ಒಂದು ಪಿ ಎಲ್ ಹಾಕ್ಬೇಕಾಗಿದ್ದದ. ಈಗಾಗಲೇ ನನಗೆ ಹತ್ತು ಸಲ ನಿಮ್ಗೆ ಹೇಳ್ಬೇಕಂದ್ರೆ ಬಾತ್ಕಂಡೆ ಸ್ಕೂಲ್ ಹುಡುಗರು, ಅವರ ಅಲ್ಲಿನವರು ಶಾಪುರ್ ವ್ಯಾಪಾರಸ್ಥರು ಇರ್ಬೋದು, ಇಂಡಸ್ಟ್ರಿದವ್ರು ಇರ್ಬೋದು, ಪೊಲೀಸ್ ಆಫೀಸರ್ಸ್ ಅಂತೂ ಮ್ಯಾಗಿನ ಮ್ಯಾಗ. ಯಾಕಂದ್ರೆ ಅಪ್ ಟು ಬಸ್ ಸ್ಟ್ಯಾಂಡ್ ತನಕ ಎಲ್ಲ ಕಡೆ ಇದನ್ನಾಗಿದೆ. ಯಾರು ಮಾಡಿದಾರೋ ಯಾರು ಬಿಟ್ಟಿದಾರೋ, ನಾ ರಾಜಕಾರಣ ಹೋಗೋದಿಲ್ಲ, ನಾನು ಅಷ್ಟು ಸಣ್ಣ ಮನಸ್ಸಿಂದ ಅಂತ ನನಗೆ ಚರ್ಚೆ ಮಾಡೋಕೆ ಅವಕಾಶ ಇಲ್ಲ, ಇದೂ ಇಲ್ಲ. ಮುಂದೆ ಏನ್ ಸರಿಪಡಿಸ್ಬೇಕಾಗಿತ್ತು ಅದು ಮಾಡುವಂಥದ್ದು ಅದನ್ನ ಮಾಡ್ರಿ ಅಂತ ಹೇಳಿ ನಿಮ್ಗೆ ನಿಮ್ಗೆ ರಿಕ್ವೆಸ್ಟ್ ಮಾಡ್ತೇನೆ.
ಸ್ಟೇ ಇಲ್ಲ ಸರ್, ಹಿಯರಿಂಗ್ ನಡೀತಾ ಇದೆ ಸರ್.
ಸ್ಟೇ ಇಲ್ಲ ಅಂದ್ರೆ ಚರ್ಚೆ ಮಾಡಕ್ಕೆ ಅವಕಾಶ ಇತ್ತು ಇಲ್ಲ ನಮ್ಗೆ. ಸ್ಟೇ ಇಲ್ದಾಗ ನಮಗೆ ಚರ್ಚೆ ಮಾಡಕ್ಕೆ ಅವಕಾಶ ಇತ್ತು ಇಲ್ಲೋ? नहीं, स्टे नहीं है ना। आप देखो, मैं केस डाल दिया तो चालीस बंदे को स्टे भी नहीं मिलेगा, तब तक चर्चा नहीं करने का काउंसिल है क्या? ಏನು ಲಾ ಆಫೀಸರ್ ಇಲ್ಲ ಮತ್ತೆ
ಅಧಿಕಾರಿಗಳು ಶಾಸಕ ವಿಚಾರ ಅದಕ್ಕೆ ಉತ್ತರ ಕೊಡು.
ಚರ್ಚೆ ಮಾಡಕ್ಕೆ ಅವಕಾಶ ಇತ್ತಿಲ್ಲ
ಕೌನ್ಸಿಲ್ ಸೆಕ್ರೆಟರಿ ಅವರೇ, ಸಾಹೇಬ್ರು ಏನ್ ಕೇಳ್ತಾ ಇದ್ದಾರೆ?
ಅಲ್ಲ. ಸ್ಟೇ ನೋಡ್ರಿ, ಕೋರ್ಟ್ನ್ಯಾಗ ಹೋದ ನಂತರ ಹಂಗಾದ್ರ ಎಷ್ಟು ವಿಷಯಗಳು, ಬಹಳಷ್ಟು ವಿಷಯಗಳು ಕೋರ್ಟಿಗೆ ಹೋಗಿದ್ದ ನಾವು ನೀವು ಆಮೇಲೆ ಚರ್ಚೆ ಮಾಡಕ್ ಆಗೋದಿಲ್ಲ. ಕೋರ್ಟ್ನಾಗ ಸ್ಟೇ ಕೊಟ್ಟಿದಾರೇನು?
ಸ್ಟೇ ಕೊಟ್ಟಿಲ್ಲ ಸರ್.
ಮತ್ತೆ ಮತ್ತೆ ಆಮೇಲೆ ಚರ್ಚೆ ಮಾಡ್ಬೇಕು ಬೇಡ?
ಸರ್, ಅದ್ರ ಮುಂದಿನ ಇದ್ರ ಮಾಹಿತಿ ಎಲ್ಲ ತಗೋತೀನಿ ಸರ್ ನಾನು.
ಎಲ್ಲ ಜನರ ಅಭಿಪ್ರಾಯ ನಾ ಹೇಳ್ತೇನೆ ನಿಮಗೆ.
ಹಾ ಸರ್.
ಹತ್ತೊಂಬತ್ ನೂರ ಮೂವತ್ತಿಗೆ ಲೀಸ್ ಕೊಟ್ಟಿದ್ದಾರೆ ಇಲ್ಲ ಅದನ್ನ?
ಹೌದು ಸರ್, ಮೂವತ್ತು ವರ್ಷ.
ಮೂವತ್ತು ವರ್ಷ. ಹತ್ತೊಂಬತ್ ನೂರ ಅರವತ್ತರಿಂದ ಲೀಸ್ ಕಂಟಿನ್ಯೂ ಆಗಿಲ್ಲ.
Yes sir.
ಅಂದ್ರೆ ಸುಮಾರು ಅರವತ್ತು ವರ್ಷದಿಂದ ಲೀಸ್ ಕಂಟಿನ್ಯೂ ಆಗಿಲ್ಲ. ಎಷ್ಟು ಕೋಟಿ ರೂಪಾಯಿ ಬರ್ಬೇಕಾಗಿದ್ದದ?
ಎರಡು ಕೋಟಿ ಅರವತ್ತು ಲಕ್ಷ.
ಎರಡು ಕೋಟಿ ಅವಾಗಿಂದ ಬರ್ಬೇಕಿದು, ಎರಡು ವರ್ಷದಿಂದ.
ಸಿಕ್ಸ್ಟೀಸ್ ಒಳಗನ ಮುಗಿತದೆ ಸರ್ ಅವ್ರ ಲೀಸ್.
ಅಲ್ಲ, ಎರಡು ಕೋಟಿ ಯಾವಾಗ ಬರ್ಬೇಕಾಗಿತ್ತು?
ಅದು ಫೈಲ್ ಇಲ್ಲ ಸರ್ ಇಲ್ಲಿ.
Nineteen twenty one.
File ಕಳಿಸ್ತೀನಿ ಸರ್.
ಅದ್ರ ಇಂಟ್ರೆಸ್ಟ್ ಇಂಟ್ರೆಸ್ಟ್ ಎಲ್ಲ ನನ್ನ ಅಭಿಪ್ರಾಯ ಹೇಳ್ತೇನೆ ನಿಮಗೆ, ಜನರ ಅಭಿಪ್ರಾಯ ಏನೈತೆ ಹೇಳ್ತೇನೆ ನಿಮ್ಗೆ. ಅದನ್ನ ವಾಪಸ್ ಕಾರ್ಪೊರೇಷನ್ ತಗೊಂಡು ಅದನ್ನ ಮತ್ತೆ ಆಕ್ಷನ್ ಮಾಡಿ ಅಥವಾ ಇದು ಮಾಡುವ ಮಾಡಿ ಕಾರ್ಪೊರೇಷನ್ ಅದರಿಂದ ಇನ್ಕಮ್ ಜನರೇಟ್ ಮಾಡುವಂತದ್ದು ಮಾಡ್ರಂತೀವಿ.
ಎಸ್.
ಅವ್ರು ಎರಡು ಕೋಟಿ ರೂಪಾಯಿನೂ ತುಂಬಿಲ್ಲ, ಲೀಸು ರಿನ್ಯೂವೇಟ್ ಮಾಡ್ಕೊಂಡಿಲ್ಲ. ಹಾ ಅದಕ್ಕೆ ಮತ್ತೆ ಅದನ್ನ ಕಾಯ್ದೆ ಪ್ರಕಾರ ಇದನ್ನ ಮಾಡ್ರಿ. ಮತ್ ಲಾ ಆಫೀಸರ್ ಬರೇ ಇಲ್ಲಿ ಯಾರು ಲಾ ಆಫೀಸರ್ ಬರ್ತಾರಲ್ಲ, ಅವ್ರ ಕಾಂಟ್ರಾಕ್ಟರ್ ಪರವಾಗಿ ಇರ್ತಾರ. ಅವ್ರು ಯಾರು ಟೆಂಡರ್ ಹಾಕಿರ್ತಾರ ಅವ್ರ ಪರವಾಗಿ ಇರ್ತಾರ, ಇಲ್ಲ ಇಂಥವ್ರ ಪರವಾಗಿ ಅವ್ರಿಗೆ ಸ್ಟೇ ಸಿಗ್ತಿರ್ತಿರ್ತಾವ. ನಮ್ಮ ಪರವಾಗಿ ಅದು ಆಗುವುದನ್ನೇ ಇಲ್ಲ. ಚಲೋ ಅಂತಾರ ನೇಮ್ಸ್ರಿ ಇಲ್ಲಿ. ಮತ್ತ ಅದನ್ನ ಒಂದು ಲೀಗಲ್ ಒಪಿನಿಯನ್ ತಗೋರಿ ಬೇಕಂದ್ರ.
Yes.
ಮತ್ ಕೆವಿಟ್ ಹಾಕೋದನ್ನ ಹಾಕ್ರಿ. ಅದೇನೈತಿ ಒಂದ್ ಸ್ವಲ್ಪ ಮುಂದಿನ ಮೀಟಿಂಗ್ ಎಲ್ಲರಿಗೂ ಮಾಹಿತಿ ಒದಗಿಸ್ರಿ ಅದನ್ನ.
Yes.
ಈಗ ದೊಡ್ಡ ಆಸ್ತಿ ಅಲ್ಲಿ ನಮ್ಮ ಮಹಾನಗರ ಪಾಲಿಕೆಗೆ ಏನ್ ಇನ್ಕಮ್ ಐತೆ ಅದರಿಂದ?
ಒಂದು ಎಕರೆ ಹದಿನಾರು ಗುಂಟೆ.
ಹಾ ಒಂದ್ ಸ್ವಲ್ಪ ನಮ್ಮ ಮಹಾನಗರ ಪಾಲಿಕೆಗೆ ರೊಕ್ಕನ ತುಂಬಿಲ್ಲ ಇನ್ನ ತನಕ ಎರಡು ಕೋಟಿ ರೂಪಾಯಿ. ಇನ್ನು ನಮ್ ರೋಡ್ ರೊಕ್ಕ ಇಲ್ಲ, ರೋಡ್ ಬಂದ್ ಆಗಿದ್ರೆ ನಮ್ಗೆ ಇಲ್ಲಿ ರೋಡ್ ಓಪನ್ ಮಾಡಕ್ ರೊಕ್ಕ ಇಲ್ಲ ಅಂತಾನೆ. ಮತ್ ಇವ್ರಿಗೆ ಎರಡೆರಡು ಕೋಟಿ ರೂಪಾಯಿ, ಮೂರ್ ಮೂರ್ ಕೋಟಿ ರೂಪಾಯಿ ಬೆಳ್ಕೊಂಡ್ ನೋಡ್ರಿ, ಅದನ್ನ ಕಾಯ್ದೆ ಪ್ರಕಾರ ಒಂದು ಒಪಿನಿಯನ್ ತಗೋರಿ, ಮತ್ತೆ ಆ ಪ್ರಕಾರ ಮುಂದೆ ಇದನ್ನ ಮಾಡ್ರಿ ಅದನ್ನ.
Yes.
ಆಯುಕ್ತರಿಗೆ ಇನೋವಾ ವಾಹನ ಖರೀದಿ ಅಂತ ಐತಿ. ನನ್ನ ವೈಯಕ್ತಿಕ ಅಭಿಪ್ರಾಯ ಐತಿ, ಏನ್ ಇನೋವಾ ವಾಹನ ಬೇಡ. ಆ ವಾಹನ ಬಾದಾಗಿದೆ ಚೆಕ್ ಮಾಡ್ಸ. ಎಷ್ಟು ವರ್ಷ ಆಯ್ತು ವಾಹನ ತಗೊಂಡು ಈಗ ಅವರು ನಮ್ಮ ಮಹಾಪೌರ ಉಪಮಹಾಪೌರದು?
ಹತ್ತು ವರ್ಷ.
ವಾಹನ ಇನೋವಾ ವಾಹನ ಆಯುಕ್ತರಿಗೆ, ಮಹಾಪೌರ ಉಪಮಹಾಪೌರಿಗೆ ಇನೋವಾ ವಾಹನ ಖರೀದಿಗೆ ಅಂತ ಅಡಿಷನಲ್ ಸಬ್ಜೆಕ್ಟ್ ಐತಿ ನಿಮ್ದು.
ಹಾಂ ಸರ್.
ಅದಕ್ಕೆ ಈಗ ಇದ್ದಿದ್ದು ವಾಹನಗಳು ಸರಿ ಅದಾವ ಇಲ್ಲೋ?
ಇದೆ ಇದೆ ಸರ್.
ಕಂಡೀಷನ್.
ಅದಾವಲ್ಲ?
ಹಾಂ ಸರ್.
ತಾವು ಯಾವಾಗ ಬಾದಾಗ್ತಾವ ಅವಾಗ ತಗೋಕ್ರಿ. ಅವಶ್ಯಕತೆ ಇದ್ರೆ ನಂದೇನೂ ಅಭ್ಯಂತರ ಇಲ್ಲ. ಇಲ್ಲಪ್ಪ, ಗಾಡಿ ಹೋಗಿ ಎಲ್ಲಾರ ಬಂದ್ ಬಿದ್ದೈತಿ, ನಮ್ಮ ಉಪಮಹಾಪೌರ ಕಾರ್ಯಕ್ರಮಕ್ಕೆ ಹೋಗಕ್ ಆಗಿಲ್ಲ, ಹಂಗಾದ್ರೂ ತಗೊಂಡು. ಆ
ಓಕೆ ಸರ್.
ಸರಿ ಅದಾವಲ್ಲ?
ಹಾಂ ಸರ್, ಸರಿ ಇದೆ.
ಒಂದ್ ಎಂಟು ವರ್ಷ ತಗೊಂಡು.
Seven years sir.
ಏ ten years, eleven years, eleven years के लिए.
ಆ
Sir, two thousand seventeen sir.
Two thousand seventeen, ಏಳು ವರ್ಷ ಆಯ್ತು. ಏಳು ವರ್ಷ ಆಯ್ತು. ಒಂದು ವೆಹಿಕಲ್ ಎಂಟು ವರ್ಷ ಬರ್ಬೋದು, ಹದಿನೈದು ವರ್ಷ ಅಲ್ಲ? ಆ ಮತ್ತೆ ಬೇಕಾರೆ ಒಬ್ರು ಚೆಕ್ ಮಾಡಿಸಿ.
Fifteen years fifteen years.
ಹಾ ಹಾ ಮತ್ ಸರಿ.
ಕಂಡೀಷನ್ ಕಂಡೀಷನ್ ಚೆಕ್ ಮಾಡ್ರಿ.
ಉಪಮಹಾಪೌರ್ ನೋಡ್ರಿ, ಉಪಮಹಾಪೌರ ಅಲ್ಲಿ ಇವ್ರಿಗೆ ಹೇಳ್ತೇನೆ ನಾನು.
ಅವ್ರು ಹೇಳಿದ ಪ್ರಕಾರ ಮಾಡಿ ಅದು. ಮತ್ತೆ ಮಹಾಪೌರ ಗಾಡಿ ಬಂದು ಯಾವ ಆಗ್ಬಾರ್ದು ಎಲ್ಲ ರೋಡ್ ಮೇಲೆ.
ನಮ್ದು ಗೌರವ ಇದೆ.
ಅಲ್ಲ, ಹಂಗೇನ್ರಿ ನಡಕ್ ಬಂದ್ ಬಿದ್ದಿದ್ದು ಎಲ್ಲ ರಿಪೋರ್ಟ್ ಇದ್ರೆ ನೀವು ಇದು ಮಾಡಿ. ನನ್ನ ವೈಯಕ್ತಿಕ ಅಭಿಪ್ರಾಯ. ಗಾಡಿ ಚಾಂಗ್ಲ ಆಗಿನೇ
You know what
चांगला आहे म्हणजे थोडा बी आला नाही आवाज.
ते सांगा म्हणते, सांगा नाही तर तुमचं दोघांचं नाव खराब होतं ते. ಅಲ್ಲೋ ಹೆಂಗಿರ್ತದೆ ಪ್ರಸ್ತಾವ ಹೇಳ್ತಾರೆ ನಿಮ್ಗೆ. ಮೇಡಮ್ ಕೇಳ್ರಿ ಇಲ್ಲಿ, ಈ ಪ್ರಸ್ತಾವ ಹೆಂಗಿರ್ತಾವ ಅಂತಂದ್ರ ನೀವು ಮತ್ತೆ ತಪ್ಪು ತಿಳ್ಕೊಬೇಡ್ರಿ.
ಹಾ, ಇಲ್ಲ ಸರ್.
ಅಧಿಕಾರಿಗಳು ಗಾಡಿ ಬೇಕಾಗಿರ್ತೈತಲ್ಲ, ಅವಾಗ ಇವ್ರದಿಬ್ರು ಮಂದಿ ಹೆಸರು ಹೇಳ್ತಾರೆ. ಅವಾಗ ಮೂರು ಇಲ್ಲ ಇವ್ರಿಬ್ರದೇ ಹೆಸರು ಬರ್ಬೇಕಾಗಿತ್ತಲ್ಲ, ಮತ್ ಆಯುಕ್ತರಿಗೂ ಬೇಕಂತೇಳಿ. ಈ ಆಯುಕ್ತರು ಹೊಸಾಗಿ ಬಂದಾರ, ಅವ್ರ ಬಗ್ಗೆ ಏನ್ ಹೇಳ್ತಾ ಇಲ್ಲ ನಾನು, ಆದ್ರೆ ಹೇಳಿದ್ದಾರೆ.
ಹಾ.
ಇಲ್ಲೇ ಮಾಡಕ್ ಹೋಗ್ಬೇಡ್ರಿ. ಮತ್ತೆ ನಾ ರಾಜಕಾರಣ ಮಾತಾಡಕತ್ತಿದ್ದೆ. ಒಂದ್ ನಿಮಿಷ ಹೇಳ್ತೇನೆ ಕೇಳ್ರಿ ಸರ್.
ಇಲ್ಲ, ಅವ್ರ ಅನುಮತಿ ಬೇಕು.
ಸರ್ಕಾರಕ್ಕಿಲ್ಲ ಅದ, ನಾ ಹೇಳ್ತಾನಲ್ಲ, ಲೀಗಲ್ ಒಪಿನಿಯನ್ ತಗೋರಿ ನೀವು.
ಎಸ್ ಸರ್.
ಸರ್ಕಾರ ಆಲ್ರೆಡಿ ನಿಮ್ಗೆ ಬರ್ತದ, ನೀವು ರೊಕ್ಕ ಕೊಡ್ರಿ ಅಂತ ಹೇಳಿ. ಮತ್ತೆ ಈ ಸರ್ಕಾರಕ್ಕೆ ಏನ್ ಬರೀತಾರೆ ಸೇಠ್ ಸಾಹೇಬ್ರ?
ಹಾ ಸರ್.
ಲೀಗಲ್ ಒಪಿನಿಯನ್ ತಗೊಳ್ಳಿ ನೀವು.
ನೋಡ್ರಿ, ನಾನು
ಲೀಗಲ್ ಒಪಿನಿಯನ್ ತಗೊಳ್ಳಿ, ಸರ್ಕಾರದಿಂದ ಒಪಿನಿಯನ್ ತಗೊಳ್ಳಿ.
ಏನ ಸರ್ಕಾರದಿಂದ ಉಪಯೋಗ ತಗೋದ ಅವಶ್ಯಕತೆ ಇಲ್ಲ. ಸರ್ಕಾರ ಆಲ್ರೆಡಿ ನಿಮಗೆ ಒಂದು ನನ್ನ ಸರ್ಕಾರ ಇದ್ದ ನಾನೇ ಕೊಡಿಸ್ತೀನಿ. ಈಗ ನೀವು ಜವಾಬ್ದಾರಿ ತಗೋರಿ, ನೀವು ಸರ್ಕಾರಕ್ಕೆ ಬರಕ್ಕೆ ನೀವು ತರಿಸ್ಬಿಡ್ರಿ, ಮುಗಿದು ಅಲ್ಲ ನೀವು ನೋಡ್ರಿ ಏನು ಏನ ಸರ್, ನಾನು ಮತ್ ಮಾತಾಡಿ ನಾ ಮಾತಾಡಕ್ ಶುರು ಮಾಡಿ ಮತ್ತೆ ರಾಜಕಾರಣ ನೋಡಿ ಒಂದ್ ನಿಮಿಷ ಹೇಳ್ತಾನೆ ಸರ್.
ಬರೀ ಬರೀ ಸರ್ಕಾರಕ್ಕೆ ನಾವೆಲ್ಲ ಶಾಸಕರು ಹೋಗಿ ಬರ್ತಾ ಇರ್ತೀವಲ್ಲೇ. ನಾ ರಾಜ- ರಾಜಕಾರಣ ರಾಜಕಾರಣ ಮಾತಾಡ್ತಾ ಇರಲಿಲ್ಲ.
ನಾ ಒಂದ್ ಹೇಳೋದು ಕೇಳ್ರಿ ಸರ್, ಒಂದ್ ಹೇಳೋದು ಅಲ್ಲ, ನಾ ಏನ್ ಹೇಳಿ ಬೇರೆದ್ ಹೇಳಿ, ಲೀಗಲ್ ಒಪಿನಿಯನ್ ನಮ್ಮಲ್ಲಿ ಜನ ಸಾಕಾಗೈತಿ, ನಮ್ಮ ಸೌತ್ನಾಗಿನ ಮಂದಿಗೆ ಅಲ್ಲ, ನಿಮ್ಮಲ್ಲಿನೂ ಆಗಿದ್ದಕ್ಕಾಗೈತಿ ನೋಡ್ರಿ.
ಲೀಗಲ್ ಒಪಿನಿಯನ್ ತಗೊಂಡು ಮಾಡ್ಬೇಕಲ್ಲ ಅದು. ಲೀಗಲ್ ಲೀಗಲ್ ಒಪಿನಿಯನ್ ತಗೊಳ್ಳಿ ತಾವು.
ನನಗೆ ನಾ ಎಲ್ಲ ಲೀಗಲ್ ಕೇಳಿದನ, ನಾ ಅದನ್ನ ಹೇಳ್ತಾ ಇಲ್ಲ.
ಎಸ್ ಸರ್.
ಅದಕ್ಕೆ ತಗೊಂಡು ಅಕ್ವಿಷನ್ ಪ್ರೊಸೀಡಿಂಗ್ ಮಾಡಕ್ ಏನ್ ಮಾಡ್ಬೇಕು ಅದನ್ನ ತಗೊಂಡು ಮಾಡಿಸ್ರಿ.
ಹಾ ಸರ್. ಎಸ್ ಎಸ್
ಗುರ್ದಂತಲ್ಲಿ ನಿಮ್ಗ ನಾ ಬೇಕಾದ್ರೆ ಹಿಂದೆ ಠರಾವ್ ಮಾಡಿದ್ದೈತಿ ಅದನ್ನೆಲ್ಲ, ಅದನ್ನ ಏನ್ ಪ್ರಕಾರ ಮಾಡಿ ಕೆಲಸ ಮಾಡ್ರಿ.
ಎ ಸಿ ಸಾಹೇಬ್ ಜೊತೆ ಎ ಸಿ ಸಾಹೇಬ್ ಜೊತೆ ಬರೀ ಬರೀ ಎ ಸಿ ಸಾಹೇಬ್ಗೆ ಮತ್ತೆ ನೋಡಿ ಏನ್ ಮಾಡ್ಲಿಕ್ಕೆ ಬರ್ತದೆ ಅದು.
ನಾವು ಹಂಗ ಅದ್ರ ಚರ್ಚೆ ಚಾಲೂ ಮಾಡುದು ಅಂತಂದ್ರ ಈಗ ನಿಮ್ಗೆ ಹೇಳ್ತಾನೆ ಒಂದ ಉದಾಹರಣೆ, ನಾ ದೇವರಾಜ ಅರಸ್ ನಮಗ ಪ್ರತಿ ಸಲ ಫಲಾನುಭವಿಗಳು ಐವತ್ತೈವತ್ತು ಬರ್ತಿದ್ದು, ಎರಡು ಬರಾತಾವ, ಯಾಕೆ ಬರಾತಾವ ಅಂತ ಚರ್ಚೆ ಮಾಡಕತ್ತಂದ್ರ ಮತ್ತೆ ದೀರ್ಘ ಹೋಗ್ತೈತಿ, ರೊಕ್ಕಿಲ್ಲ, ಪಗಾರ ರೊಕ್ಕಿಲ್ಲ, ನೀವೇನ್ ಸರ್ಕಾರಕ್ಕೆ ಬರ್ತೀರಿ ಮತ್ ಸರ್.
ಇಲ್ಲ ಇಲ್ಲ, ಚರ್ಚೆ ಲೀಗಲ್ ಲೀಗಲ್ ಕೇಳ್ಬೇಕು ಹೋಗ್ಬೇಕಲ್ಲ ಸರ್ ಶಾಸಕರು.
ನಾವು ಸುಮ್ಮಾ ಚರ್ಚೆ ಮಾಡಿ ನಿಮ್ ಮ್ಯಾಗ ಆರೋಪ ಮಾಡಬಾರ್ದು ಅಂತ ಹೇಳಿ ನಾನು ಚರ್ಚೆ ಮಾಡ್ತಾ ಇಲ್ಲ.
ನಾನ್ ಚರ್ಚೆ ಮಾಡ್ತಾ ಇಲ್ಲ.
ನಾ ಹೇಳ್ತೇನೆ ನಿಮಗ ಅಲ್ಲ, ನಿಮಗ ನಾನು ಸರ್ಕಾರದ ಅನುಮತಿ ನಿಮ್ ಸರ್ಕಾರದವರ ಬರ್ತಾರ ವಾಪಸ್ ನೀವು ಮಾಡ್ರ ಅಂತ ಹೇಳಿ ಸರ್.
ಲೀಗಲ್ ನಾನು ಲೀಗಲ್ ಒಪಿನಿಯನ್ ತಗೊಳ್ಳಿ ಮತ್ತೆ ಸರ್ಕಾರದ ಒಪಿನಿಯನ್ ತಗೊಳ್ಳಿ ಅಂತ ಹೇಳಕತ್ತೀನಿ. ಚೆಕ್ ಮಾಡ್ರಿ ಅದು,
ಎಸ್ ಸರ್.
ಮತ್ತ ಉಳಿದದ್ದು ನನಗೆ
ಚೆಕ್ ಮಾಡಿ.
ಮಾಡಿ.
ನನಗೆಲ್ಲ ಮಾಹಿತಿ ಇದ್ದ ಹೇಳತನ್ನ. ಮತ್ತ ಅದನ್ನ ಎರಡ್ ಸಮಸ್ಯೆ ಆಗಿದ್ದೈತಿ ಅನ್ನ ಸಮಸ್ಯೆ ಆಗಿಲ್ಲ, ಬೇಕಾದ್ರೆ ಕೇಳ್ರಿ ಜನರಿಗೆ ಎಲ್ಲರಿಗೂ ಬಂದಲ್ಲಿ ನೀವು ಯಾರೇ ಸಿಕ್ಕರೆ ಹೇಳ್ತಾರೆ ಇಲ್ಲಿ ಬಂದು ಆ ಪರಿಸ್ಥಿತಿ ಐತಿ. ಸುಮ್ಮನೆ ನಮ್ಗೆ ಅದು ರಾಜಕಾರಣ ಮಾಡೋದು ಬೇಡ ಅಂತ ಹೇಳಿ ನಾ ಅದ್ರ ಬಗ್ಗೆ ಹೆಚ್ಚು ಚರ್ಚೆ ಮಾಡ್ತಾ ಇಲ್ಲ. ಇಲ್ಲ ಅಥವಾ ಒಂದ್ ಡೇಟ್ ಫಿಕ್ಸ್ ಮಾಡಿ ಚರ್ಚೆ ಮಾಡೋನು, ನಾನೆಲ್ಲ ಬಣ್ಣ ಬಿಚ್ಚಿಡ್ತೇನೆ. ಅದನ್ನ ಸುಮ್ಮ ಬೇಡ ಆಗಿದ್ದ ನಮ್ಗೆ ಆಗಿದ್ದೈತಿ, ಯಾರು ತಪ್ಪೈತೆ ಒಪ್ಪೈತು. ಈಗ ನಾವು ಹಿಂದ್ ನಿರ್ಣಯ ಮಾಡಿದ್ದೈತಿ, ಹಿಂದಿನ ಕಮಿಷನರ್ ತಪ್ಪು ನಿರ್ಣಯ ಇಲ್ಲಿ ಹೇಳಿದಾರ, ನಾವು ಆದ್ರೂ ಆ ದಿವಸ ಒಪ್ಪಿದ್ವು ಅದನ್ನ. ಆ ಕಮಿಷನರ್ ಇಲ್ಲಾರ ಕೌನ್ಸಿಲ್ ನಿರ್ಣಯ ಮಾನ್ಯ ಮಾಡಿಲ್ಲ ಅಂತ ಹೇಳಿ ರಾಜ್ಯಪಾಲರಿಗೆ ನಾವು ಯಾವಾಗ ಸಂಪರ್ಕ ಮಾಡಿ ಇದ್ರ ಬಗ್ಗೆ ಮಾಹಿತಿ ಕೊಟ್ಟು ಒಂದ್ ರಿಪೋರ್ಟ್ ಕೊಡ್ರಿ ಅಂತ ಹೇಳಿ ಪ್ರಮೋಷನ್ ಬಂದ್ ಮಾಡಿಸ್ತಾರೆ ಅಂತ ಹೇಳಿ ಸರ್ ಎ ಡಿ ಸಿ ಇದ್ದವ್ರು. ನಾವು ಮಾಡಕ್ ಹೋಗ್ಲಿಲ್ಲ ಅದನ್ನ, ಯಾಕಂದ್ರೆ ನಮ್ಮ ಒಬ್ಬ ಅಧಿಕಾರಿ I S ಆಗ್ತಾನೆ ಆಗ್ಲಿ ಅಂತ ಹೇಳಿ ಸರ್. ಮತ್ತೆ ನಾವು ಆ ಮಟ್ಟಕ್ಕೆ ಹೋಗೋದಿಲ್ಲ, ನಮ್ಗೆ ಅದು ಅವಶ್ಯಕತೆನೂ ಇಲ್ಲ.